ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Social ಮೀಡಿಯಾದಲ್ಲಿ ರೀಲ್ಸ್ಗಳ ಮೂಲಕ ಎಲ್ಲರ ಮನಸ್ಸಗೆದ್ದಂಥ ಜೋಡಿ ಅಂತ ಅಂದರೆ ವರುಣ್ ಆರಾಧ್ಯ ಹಾಗೂ ವರ್ಷ ಕಾವೇರಿ ಜೋಡಿ. ಕಳೆದ ವರ್ಷ ವರುಣ್ ಜೊತೆ ವರ್ಷಾರವರು ಬ್ರೇಕಪ್ ಮಾಡ್ಕೊಂಡಿರೋ ವಿಷಯ ನಿಮಗೆಲ್ಲ ಗೊತ್ತೇ ಇದೆ. ಮತ್ತೆ ಒಂದು ವರ್ಷದ ಬಳಿಕ ಈಗ ಹೊಸ ನ್ಯೂಸ್ ಅಂತಲೇ ಹೇಳ್ಬೋದು. ವರ್ಷ ಕಾವೇರಿ ಅವರು ವರುಣ್ ವಿರುದ್ಧ ದೂರು ದಾಖಲಿಸಿದ್ದಾರೆ ಎನ್ನುವ ಮಾಹಿತಿ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲ ಕಡೆ ಹರಡ್ತಾ ಇದೆ. ಹೌದು, ಖಾಸಗಿ ವಿಡಿಯೋ ಮತ್ತು ಫೋಟೋಗಳನ್ನ ಬಿಡುಗಡೆ ಮಾಡುವ ವಿಷಯವಾಗಿ ಹಾಗೂ ಜೀವ ಬೆದರಿಕೆಯ ವಿಷಯವಾಗಿ ದೂರು ದಾಖಲಿಸಿದ್ದಾರೆ ಎನ್ನುವ ಮಾಹಿತಿ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಇದಕ್ಕೆ ವರ್ಷ ಕಾವೇರಿಯವರು ಕೂಡ ಸ್ಪಷ್ಟತೆಯನ್ನು ನೀಡಿದ್ದಾರೆ. ಇದು ಮಾಧ್ಯಮಗಳ ಮೂಲಕ ನೀವು ನೋಡುತ್ತಿರುವ ಸುಳ್ಳು ಮಾಹಿತಿಯಾಗಿದೆ. ಇದು ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಮತ್ತು ಇತರ ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ಗಳಿಂದ ಎಲ್ಲ ರೀಲ್ಗಳನ್ನು ತೆಗೆದುಹಾಕುವುದರ ಕುರಿತು ನಕಲಿ ಸುದ್ದಿಗಳನ್ನು ಹರಡುವುದನ್ನು ನಿಲ್ಲಿಸಿ ಎಂದು ವರ್ಷ ಕಾವೇರಿ ಅವರು ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಾಕಿಕೊಂಡಿದ್ದಾರೆ. ಹಾಗೆಯೇ ನೀವು ನೋಡುತ್ತಿರುವ ಸುದ್ದಿಯನ್ನು ಆಧರಿಸಿ ಎಲ್ಲರೂ ಕಮೆಂಟ್ ಮಾಡುತ್ತಿರುವವರು ಕೇವಲ 3 ದಿನಗಳ ನಿರೀಕ್ಷಿಸಿ, ನಾನು ಸ್ಪಷ್ಟತೆಯೊಂದಿಗೆ ಹಿಂದಿರುಗುತ್ತೇನೆ, ದಯವಿಟ್ಟು ಸಭ್ಯರಾಗಿರಿ ಎಂದು ಕೂಡ ವರ್ಷ ಕಾವೇರಿ ಅವರು ಮಾಧ್ಯಮಗಳಿಗೆ ಉತ್ತರವನ್ನು ನೀಡಿದ್ದಾರೆ. ಹಾಗೆಯೇ ವರ್ಷ ಕಾವೇರಿ ಅವರು ಕಮೆಂಟ್ ಮಾಡುವವರು ಕೂಡ ಈ ರೀತಿಯಾಗಿ ಉತ್ತರವನ್ನು ನೀಡಿದ್ದಾರೆ. ಈ ವಿಷಯದ ಮೂಲಕ ತಿಳ್ಕೋಬೇಕಾಗಿರೋದು ಏನಪ್ಪಾ ಅಂದರೆ, ವರುಣ್ ಆರಾಧ್ಯ ಅವರ ವಿರುದ್ಧವಾಗಿ ನಟಿ ವರ್ಷ ಅವರು ಯಾವುದೇ ರೀತಿಯ ದೂರನ್ನು ನೀಡಿಲ್ಲ. ಈ ರೀತಿಯಾಗಿ ವರ್ಷಾರವರು ವರುಣ್ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನು ನೀಡಿದ್ದಾರೆ. ಇದಿಲ್ಲದೆ 3 ದಿನಗಳ ಬಳಿಕ ನಾನು ಸ್ಪಷ್ಟತೆಯನ್ನು ನೀಡುತ್ತೇನೆ, ನಿಮ್ಮ ಬಳಿ ಹಿಂದಿರುಗುತ್ತೇನೆ ಎಂದು ಕೂಡ ವರ್ಷ ಕಾವೇರಿ ಅವರು ಬರೆದುಕೊಂಡಿದ್ದಾರೆ. ಇನ್ನು ಕೆಲವೊಂದಿಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ವರ್ಷಾರವರು ಬಿಗ್ ಬಾಸ್ ಬರೋದಕ್ಕೆ ಈ ಥರ ಗಿಮಿಕ್ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಕೆಲವೊಂದಿಷ್ಟು ವಿಡಿಯೋಗಳನ್ನ ಹರಿಬಿಡ್ತಿದ್ದಾರೆ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ವರುಣ್ ಮತ್ತು ವರ್ಷಾರವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.